ಚನ್ನಪಟ್ಟಣ. ಚನ್ನಪಟ್ಟಣದ ಸ್ಪೂರ್ತಿ ರಿಯಾಬ್ ಮಾಲೀಕ ಸೇರಿದಂತೆ 15 ಜನರ ವಿರುದ್ಧ ಅಮೃತ ಜಯರಾಮ್ ರವರಿಂದ F I R ದಾಖಲು. ಚನ್ನಪಟ್ಟಣದ ಸ್ಪೂರ್ತಿ ರಿಯಾಬಿಲಶನ್ ಸೆಂಟರ್ನ ದೌರ್ಜನ್ಯ, ದರ್ಪ, ಅಟ್ಟಹಾಸ ಯಾವ ಮಟ್ಟಕ್ಕೆ ಮುಂದುವರೆದಿದೆ ಎಂದರೆ ಅಧಿಕಾರಿಗಳನ್ನೇ ಕೂಡಿ ಬೀಗ ಹಾಕಿದ್ದಾರೆ ನೋಡಿ. ಇದುವರೆಗೂ ಇಂತಹ ಕೇಂದ್ರಗಳಲ್ಲಿ ಬಂಧಿಯಾಗುತ್ತಿದ್ದ ಅಮಾಯಕ ರೋಗಿಗಳನ್ನು ಚಿತ್ರಹಿಂಸೆಗೆ ಗುರಿಪಡಿಸಿ ಕ್ರೌರ್ಯ ಮೆರೆಯುತ್ತಿದ್ದ ರಿಹಬ್ ಸೆಂಟರ್ಗಳು ಇದೀಗ ಅಧಿಕಾರಿಗಳನ್ನು ಕೂಡಿ ಹಾಕುವ ಮಟ್ಟಕ್ಕೆ ಅಟ್ಟಹಾಸ ಮೆರೆಯುತ್ತಿವೆ. ಇಂತಹ ಕೇಂದ್ರಗಳ ವಿರುದ್ಧ ಧ್ವನಿ ಎತ್ತುವ ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲಿಸುತ್ತಿದ್ದಾರೆ. ಅಧಿಕಾರಿಗಳ ಹೋರಾಟಗಾರರ ಪರಿಸ್ಥಿತಿಯೇ ಹೀಗಾದಲ್ಲಿ ಈ ಮದ್ಯವಸನ ಬಿಡಿಸುವ ಕೇಂದ್ರಗಳಲ್ಲಿ ಬಂಧಿಯಾಗುತ್ತಿರುವ ಅಮಾಯಕ ರೋಗಿಗಳ ಪರಿಸ್ಥಿತಿ ಅಂತೂ ಘನಘೋರ ಶೋಚನೀಯ. ಅಷ್ಟೇ ಅಲ್ಲ, ನಮ್ಮ ರಿಯಾಬ್ಗಳ ತಂಟೆಗೆ ಬಂದ್ರೆ ಯಾರೇ ಆಗಲಿ ಅವರನ್ನ ಕೊಲೆ ಮಾಡಿ ಬಿಸಾಕುತ್ತೀವಿ ಅಂತಿದ್ದಾರೆ ರಿಯಾಬ್ ಸೆಂಟರ್ನವರು. ರಿಯಾಬ್ ಅಂದ್ರೆ ಅದು ಒಂದು ಆಸ್ಪತ್ರೆ, ಸರ್ಕಾರ ಕೂಡ ಆಸ್ಪತ್ರೆ ಅಂತಾನೆ ಲೈಸೆನ್ಸ್ ಕೊಡೋದು ಅಲ್ವೇನ್ರಿ? ಆದ್ರೆ ಇವ್ರು ಕತ್ತಲೆ ಕೋಣೆಯಲ್ಲಿ ರೋಗಿಗಳನ್ನ ಕೂಡಿ ಹಾಕ್ತಾರೆ ನೋಡಿ. ಅಷ್ಟೇ ಅಲ್ಲ, ಆಸ್ಪತ್ರೆಗೆ ಬೀಗ ಹಾಕಿ ನಡೆಸ್ತಾರಂತೆ. ಬೀಗ ಹಾಕಿಲ್ಲ ಅಂತ ಅಂದ್ರೆ ಪೇಷಂಟ್ಗಳು ಓಡಿ ಹೋಗ್ತಾರಂತೆ. ಇದೆಂತಹ ಆಸ್ಪತ್ರೆ ನೀವೇ ನೋಡಿ. ಗುಣಮುಖರಾಗ್ತೀವಿ ಅಂತ ಬಂದಿರುವ ರೋಗಿಗಳು ಬೀಗ ತೆಗೆದರೆ ಯಾಕ್ರಿ ಓಡಿ ಹೋಗ್ತಾರೆ? ಹೌದು, ಈ ರಿಯಾಬ್ನವರೇ ಒಪ್ಪಿಕೊಂಡಿದ್ದಾರೆ ನೋಡಿ, ಬೀಗ ತಾಗಿದ್ರೆ ಹೊಡಿ ಹೋಗ್ತಾರೆ ಅಂತ. ಆಗಿದ್ರೆ ಇವರು ಒಪ್ಕೊಂಡಾಗೆ ಆಯ್ತಲ್ವಾ? ಅವರನ್ನ ಬಲವಂತವಾಗಿ ಕೂಡಿ ಹಾಕಿದ್ದೀವಿ, ಇಷ್ಟ ಇಲ್ಲ ಅಂದರೂ ಹಿಂಸೆ ಕೊಟ್ಟು ಸೇರಿಸಿಕೊಂಡಿದ್ದೀವಿ, ಇವರಿಂದ ದುಡ್ಡು ಮಾಡ್ತಾ ಇದ್ದೀವಿ. ಒಂದು ಅವಕಾಶ ಸಿಕ್ಕಿದ್ರೆ ಸಾಕು, ಅಮಾಯಕ ರೋಗಿಗಳು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಿ ತಮ್ಮ ಜೀವ ಉಳಿಸಿಕೊಂಡು ಬದುಕಿ ಬಿಡ್ತಾರೆ ಅಂತ. ಇವರಿಗ್ಯಾರು ಅಧಿಕಾರ ಕೊಟ್ಟಿದ್ದು ಬಲವಂತವಾಗಿ ಮನುಷ್ಯರನ್ನ ರೋಗಿಗಳನ್ನ ಕೂಡಿಹಾಕುವುದಕ್ಕೆ? ಕರ್ನಾಟಕ ರಾಜ್ಯ ಮಾನವ ಹಕ್ಕು ಇಲಾಖೆ ಈ ಕಡೆ ಒಮ್ಮೆ ಗಮನ ಹರಿಸಬೇಕಿದೆ. ಈ ರಿಯಾಬ್ ಆಸ್ಪತ್ರೆನಾ ಇಲ್ಲ ಕಿಡ್ನಾಪ್ ಅಡ್ಡೆನಾ? ಅಷ್ಟೇ ಅಲ್ಲ ವೀಕ್ಷಕರೇ, ಆಸ್ಪತ್ರೆ ಅಂದ್ರೆ ರೋಗಿಗಳು ಇರ್ತಾರೆ, ಅವರನ್ನು ಚಿಕಿತ್ಸೆ ಮಾಡೋಕೆ 24 ಗಂಟೆ ಡಾಕ್ಟರ್ಗಳು ಇರುತ್ತಾರೆ, ಚಿಕಿತ್ಸೆ ಕೊಡ್ತಾರೆ. ಈ ರಿಹಬ್ಗಳಲ್ಲಿ ಡಾಕ್ಟರ್ಗಳು 24 ಗಂಟೆ ಇರುವುದಿಲ್ಲ, ಬೇಕು ಅಂದಾಗ ಫೋನ್ ಮಾಡಿ ಕರ್ಸಿಕೊಳ್ತಾರಂತೆ. ಹಾಗಿದ್ರೆ ಇದನ್ನ ಹಾಸ್ಪಿಟಲ್ ಅಂತ ಯಾರ್ ಕರೀತಾರೆ? ಮನೆಯನ್ನೇ ಹಾಸ್ಪಿಟಲ್ ಮಾಡ್ಕೊಂಡಿದ್ದಾರೆ ಈ ರಿಯಾಬ್ನವರು. ವಾಸ ಮಾಡೋ ಮನೆಯ ಹಾಸ್ಪಿಟಲ್ ಅಂತ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತೆ ಅಧಿಕಾರಿಗಳು. ದುಡ್ಡು ಕೊಟ್ಟರೆ ಯಾರಿಗೂ ಬೇಕಾದ್ರೂ ಲೈಸೆನ್ಸ್ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ವೀಕ್ಷಕರೇ, ಸಾಮಾಜಿಕ ಹೋರಾಟಗಾರ್ತಿಯಾದ ಅಮೃತ ಜಯರಾಮ್ ರವರು ಇಂತಹ ರಿಹಬ್ಗಳ ಬಗ್ಗೆ ಸುಮಾರು 2 ವರ್ಷಗಳಿಂದ ಸತತವಾಗಿ ಜಾಗೃತಿ ಮೂಡಿಸುತ್ತಾ ಬಂದಿರುತ್ತಾರೆ. 30ಕ್ಕೂ ಹೆಚ್ಚು ರಿಹಬ್ಗಳನ್ನು ಕಾನೂನುಬದ್ಧವಾಗಿ ಮಾಹಿತಿ ಕಲೆ ಹಾಕಿ ಅವುಗಳ ಅಕ್ರಮವನ್ನು ಸಮಾಜದ ಮುಂದೆ ಬಯಲಿಗೆಳೆದು ಸೀಜ್ ಮಾಡಿಸಿರುತ್ತಾರೆ. ಇದೇ ರೀತಿ ಚನ್ನಪಟ್ಟಣದ ಸ್ಫೂರ್ತಿ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಕೆಲವು ಅಕ್ರಮ ಕಾನೂನು ಉಲ್ಲಂಘನೆ ನಡೆಯುತ್ತಿರುವುದು ತಿಳಿದುಬಂದ ಹಿನ್ನೆಲೆ ಕಾನೂನುಬದ್ಧವಾಗಿ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದು, ಅಧಿಕಾರಿಗಳ ಜೊತೆ ಪರಿಶೀಲನೆಗೆ ತೆರಳಿದಾಗ ಈ ಘಟನೆಗಳು ನಡೆದಿದೆ.
ತಕ್ಷಣ ಅಮೃತ ಜಯರಾಮ್ ಅವರು 112 ಪೊಲೀಸರಿಗೆ ಕರೆ ಮಾಡುತ್ತಾರೆ. ಆದರೆ ಪೊಲೀಸರು ಬರೋದೇ ಇಲ್ಲ. ಅದೇನ್ ಸಂಥಿಂಗ್ ಸಂಥಿಂಗ್ ಇದೆಯೋ ಗೊತ್ತಿಲ್ಲ. ರಿಯಾಬ್ ಸೆಂಟರ್ಗಳ ವಿಚಾರವಾಗಿ ಪೊಲೀಸರಿಗೆ ಕರೆ ಮಾಡಿದ್ರೆ ಪೊಲೀಸರು ಬರೋದಕ್ಕೆ ತಯಾರೇ ಇರೋದಿಲ್ಲ. ನಂತರ ಸಿವಿಲ್ ಡ್ರೆಸ್ ಅಲ್ಲಿ ನಾನು ಪೊಲೀಸ್ ಅಂತ ಹೇಳಿಕೊಂಡು ಬಂದ ಸಿದ್ಧಗಂಗಾ ಎನ್ನುವ ವ್ಯಕ್ತಿ ಸ್ಫೂರ್ತಿ ರಿಯಾಬ್ ಪರ ವಕೀಲ ಆಗತಾನೆ. ಎಲ್ಲ ವಿಚಾರಗಳು ಸರಿಯಾಗಿದೆ, ನೀವು ರಾಜಿ ಮಾಡಿಕೊಳ್ಳಿ, ಇದೇನೆಲ್ಲ ಇಲ್ಲೇ ಬಿಟ್ಟು ಬಿಡಿ ಅಂತ ಕೂಡ ಹೇಳುತ್ತಾರೆ. ಎಲ್ಲ ಘಟನೆಗಳು ನಡೆಯುವಾಗ ಅಮೃತ ಜಯರಾಮ್ ರವರ ಸ್ಪ್ರಿಂಗ್ ಕ್ಯಾಮೆರಾ ಆನಲ್ಲಿ ಇರುತ್ತದೆ. ನಂತರ ಅಮೃತ ಜಯರಾಮ್ ರವರು ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸ್ಫೂರ್ತಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಲೀಕ ಹಾಗೂ ಅವನ ಕುಟುಂಬಸ್ಥರು ಹಾಗೂ ಅವನ ಸಹಚಾರರು ಸೇರಿದಂತೆ 15 ಜನರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಈ ಗಲಾಟೆಯಿಂದ ಅರ್ಧಕ್ಕೆ ನಿಂತಿರುವ ಈ ರಿಯಾಬ್ ತನಿಖೆ ಪೂರ್ಣಗೊಂಡಿರುವುದಿಲ್ಲ. ಇನ್ನು ಆರೋಗ್ಯ ಇಲಾಖೆಯಲ್ಲಿಯೂ ದೂರು ದಾಖಲು ಮಾಡಿದ್ದು ಈ ರಿಯಾಬ್ನ ಸಂಪೂರ್ಣ ತನಿಖೆ ನಡೆಯುವಂತೆ ಅಧಿಕಾರಿಗಳನ್ನು ಮನವಿ ಮಾಡಿರುವ ಅಮೃತ ಜಯರಾಮ್.
ರಾಜ್ಯದಲ್ಲಿ 300ಕ್ಕೂ ಹೆಚ್ಚು ರಿಯಾಬ್ ಸೆಂಟರ್ಗಳಿದೆ. ಈ 300 ರಿಯಾಬ್ ಸೆಂಟರ್ಗಳಲ್ಲಿ ಮೇ ಬಿ ನೀವಿಲ್ಲಿ ಇರ್ತಕ್ಕಂಥವ್ರು ನಿಮಗೆ ಒಳ್ಳೇದಾಗಲಿ ಅಂತ ಇರ್ಬೋದು, ಅಥವಾ ನಮ್ಮ ಮನಸ್ಸು ಪರಿವರ್ತನೆ ಆಗಲಿ ಅಂತ ಇರ್ಬೋದು, ನಾವು ಒಳ್ಳೆಯವರಾಗಿ ಕುಡಿತ ಚಟದಿಂದ ಆಚೆ ಬಂದು ನಾವು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಆಸೆ ಪಟ್ಟು ನೀವಿಲ್ಲಿರೋರು ಬಂದಿರಬಹುದು. ಸೊ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಆದರೆ ಇದೇ ಕೇಂದ್ರದಲ್ಲಿ ಏನಾಗ್ತಿದೆ ಅಂತ ನೀವು ಕೇಳೋದಾದ್ರೆ, ನಿಮ್ಮ ಸಹೋದರರು ಅಂತ ಅನ್ಕೊಳ್ಳಿ. ಈಗ ನೀವು ಈ ಜಾಗಕ್ಕೆ ಬಂದಾಗ ಒಬ್ರು ಕಷ್ಟನ ಒಬ್ರು ಕೇಳೇ ಇರ್ತೀರ, ಒಬ್ರ ಜೊತೆ ಒಬ್ರು ಸ್ನೇಹ ಮಾಡೇ ಇರ್ತೀರ, ಒಬ್ರು ನೋವು ಒಬ್ರು ಏನು ಅನ್ನೋದು ಗೊತ್ತಿರುತ್ತೆ, ಒಬ್ರಿಗೊಬ್ರು ಪರಿಚಯಸ್ಥರು ಕೂಡ ಆಗಿರ್ತೀರ, ಹೌದಲ್ವಾ? ಹೌದಾ ಅಲ್ವೋ? ಹೌದು. ಆದ್ರೆ ಇದೇ ತರ ನಾಳೆ ಇನ್ನೂ 10 ಜನ ಇಲ್ಲಿ ಬಂದ್ರು ಅಂತ ಇಟ್ಕೊಳ್ಳಿ, ಅವರು ಕೂಡ ನಿಮ್ಮ ಸ್ನೇಹಿತರು, ನಿಮ್ಮ ಅಣ್ಣ ತಮ್ಮದಿರೋ, ನಿಮ್ಮ ಬಂಧುನ ಯಾರೋ ಒಬ್ರು ಆಗಿರ್ತಾರೆ. ಅದರಲ್ಲಿ ಬೆಂಗಳೂರಲ್ಲಿ 300-400ಕ್ಕೂ ಹೆಚ್ಚು ರಿಯಾಬ್ ಸೆಂಟರ್ಗಳಿದೆ. ಯಾಕೆ ಈ ರಿಯಾಬ್ ಸೆಂಟರ್ಗಳ ಬಗ್ಗೆ ನಾನು ಹೋರಾಟ ನಡೆಸ್ತಾ ಇದ್ದೀನಿ ಅಂತಂದ್ರೆ, ಕೆಲವೊಂದು ರಿಯಾಬ್ ಸೆಂಟರ್ಗಳಲ್ಲಿ ಏನ್ ನಡೀತಿದೆ ಅಂತಂದ್ರೆ, ಯಾವುದೇ ಒಪ್ಪಿಗೆ ಇಲ್ಲದೆ ಬಲವಂತವಾಗಿ ಪ್ರಾಣಿಗಳ ತರ ಅವ್ರನ್ನ ಕರ್ಕೊಂಡ್ಬಂದು ರಿಯಾಬ್ ಸೆಂಟರ್ ಒಳಗಡೆ ಕೂಡ ಆಗ್ತಾ ಇದ್ದಾರೆ. ಇನ್ನು ಕೆಲವರು ಏನಾಗ್ತಾ ಇದ್ದಾರೆ, ವಯಸ್ಸಾದವ್ರ ಹತ್ರ ಬೇಕಾದಷ್ಟು ಆಸ್ತಿ ಇರುತ್ತೆ, ಆ ಆಸ್ತಿನ ಅವ್ರು ನಾನು ಸಾಯೋವರೆಗೂ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆ ದುರಾಸೆಗೆ, ಆಸ್ತಿನ ಕಿತ್ಕೊಬೇಕು ಅನ್ನೋ ದುರಾಸೆಗೆ ಎಷ್ಟೋ ತಂದೆ ತಾಯಿಗಳನ್ನ ಈ ಒಂದು ಜಾಗದಲ್ಲಿ ಬಂದು ಬಂಧಿಸ್ತಾ ಇದ್ದಾರೆ. ಈ ಹುಡುಗ ಹುಡುಗಿ ಸಾಮಾನ್ಯವಾಗಿ ವಯಸ್ಸಿನಲ್ಲಿ ಹುಡುಗ ಹುಡುಗಿ ಸಹಜವಾಗಿ ಒಬ್ರನ್ನೊಬ್ರನ್ನ ಇಷ್ಟಪಡ್ತಾರೆ. ಅನ್ಯ ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಹುಡುಗನನ್ನ ತಗೊಂಬಂದು ಬಂಧಿಸಂತದ್ದು, ಆ ಹುಡುಗನಿಗೆ ಟಾರ್ಚರ್ ಮಾಡಿ ಆ ಹುಡುಗಿಯಿಂದ ಕೇವಲ ಅವ್ರ ಪ್ರೀತಿನ ಬೇರೆ ಮಾಡಬೇಕು, ಜಾತಿ ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಹುಡುಗನ ಒಳಗಡೆ ಏನ್ ಬೇಕಾದ್ರೂ ಮಾಡಿರ್ಬೋದು. ಆ ಹುಡುಗನ್ನ ಆ ಹುಡುಗಿಯಿಂದ ದೂರ ಮಾಡೋ ಒಂದೇ ಒಂದು ಕಾರಣಕ್ಕೆ ಆತನನ್ನ ಕಿಡ್ನಾಪ್ ಮಾಡ್ತಿದ್ದಾರೆ. FIR ಅಂತ ಕರಿತೀವಿ. FIR ಅಂತ ಏನು ಅಂತಂದ್ರೆ ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡಿ ಅವ್ರನ್ನ ಒಂದು ಕಾನೂನುಬದ್ಧವಾಗಿ FIR ಮಾಡಿ ತಪ್ಪಿಸ್ಕೊಳ್ಳೋದಕ್ಕೆ ಉಗ್ರ ತಾಣಗಳಾಗಿ ಮಾಡ್ಕೊಂಡಿದ್ದಾರೆ. ಈ ರೀತಿ ಅನೇಕರು ಇದ್ರೊಳಗಡೆ. ಆಮೇಲೆ ದ್ವೇಷ ಹಿನ್ನೆಲೆ, ಯಾರಿಗೋ ಒಬ್ಬನಿಗೊಬ್ಬನಿಗೆ ದ್ವೇಷ ಇರುತ್ತೆ.
ಫ್ಯಾಮಿಲಿ ಡಿಸ್ಪ್ಯೂಟ್ ಅಲ್ಲೇನೆ.
ಆ ದ್ವೇಷದ ಹಿನ್ನೆಲೆ ಆತನನ್ನ ತಗೊಂಬಂದು ಒಳಗಡೆ ಕೂಡ ಹಾಕುವಂತ ಕೆಲಸ ನಡೀತಾ ಇದೆ.
ಚೇರ್ ಕೊಡು ಸರ್ಗೆ.
ಎಷ್ಟೋ ಜನರಿಗೆ ಇಷ್ಟ ಇಲ್ದಿದ್ರು ಕೂಡ ಬಲವಂತವಾಗಿ ಹಿಂಸೆ ಪಟ್ಕೊಂಡು ವಿಧಿನೇ ಇಲ್ಲದೆ ಒಳಗಡೆ ಅವ್ರಿಗೇನೋ ನೋವಾಗ್ತಾ ಇರುತ್ತೆ, ಅದನ್ನ ಹೊರಗಡೆ ಹೇಳ್ಕೊಳ್ಳೋದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ. ಅಂಥವ್ರನ್ನು ಕೂಡ ತಗೊಂಬಂದು ಇಂತಹ ಒಂದು ಕೇಂದ್ರಗಳಲ್ಲಿ ಬಂಧಿಸ್ತಾ ಇದ್ದಾರೆ. ನನ್ನ ಸ್ನೇಹಿತರು ಒಬ್ರು ಕೂಡ ಇದರಲ್ಲೇ ಬಂದಿಯಾಗಿದ್ರು, ಸತ್ತು ಕೂಡ ಹೋದ್ರು. ರೀಸೆಂಟ್ ಆಗಿ ಒಂದು ತಿಂಗಳ ಹಿಂದೆ ದೇವನಹಳ್ಳಿ ಭಾಗದಲ್ಲಿ, ನೆಲಮಂಗಲ ಭಾಗದಲ್ಲಿ ಒಂದೊಂದು ಪ್ರಾಣ ಹೋಗಿದೆ. ಎಲ್ಲಿ? ರಿಯಾಬ್ ಸೆಂಟರ್ ಅಲ್ಲಿ. ಎಷ್ಟು ದಿನಕ್ಕೆ ಸೇರಿದ್ದ 3 ದಿನಕ್ಕೆ ದೇವನಹಳ್ಳಿ ರಿಯಾಬ್ ಸೆಂಟರ್ ಅಲ್ಲಿ ಒಂದು ಪ್ರಾಣ ಹೋಗಿದೆ. ನೆಲಮಂಗಲ ಭಾಗದಲ್ಲಿ ಸುಮಾರು ಒಂದು 15-20 ದಿನದ ಆಸುಪಾಸಲ್ಲಿ ಒಂದು ಪ್ರಾಣ ಹೋಗಿದೆ. ಇದೇ ರೀತಿ ನಾನು ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಒಳಗಡೆ ಊಟ ಬಟ್ಟೆ ಕೊಡ್ತಾ ಇಲ್ಲ, ಹೊರಗಡೆ ನನಗೆ ಇಷ್ಟ ಇಲ್ಲ, ನನ್ಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವತಂತ್ರವಾಗಿ ಬದುಕೋ ಹಕ್ಕಿದೆ. ಆ ವ್ಯಕ್ತಿ ತನಗಿಷ್ಟ ಇಲ್ಲ, ನಾನಿಲ್ಲಿ ಇರೋದಿಲ್ಲ, ನನ್ಗಿಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳಿದಾಗ ಪೂರ್ತಿ ಆತನನ್ನ ಬಟ್ಟೆ ಬಿಚ್ಚಿ ಆತನನ್ನ ನಗ್ನ ಮಾಡಿ, ಹೋಗು ಎಲ್ಲಿ ಹೋಗ್ತೀಯ ನೀನು ಅಂತ ಆಚೆ ಕಳ್ಸಿದ್ರೆ ಎಲ್ಲಿ ಹೋಗ್ತಾನೆ? ಈಗ ನಿಮ್ಮ ಬಟ್ಟೆನ ಪೂರ್ತಿ ಬಿಚ್ಚಿ ಹೋಗಿ ಆಚೆ ಅಂತಂದ್ರೆ ಎಲ್ಲಿ ಹೋಗಕ್ಕಾಗುತ್ತೆ? ಈ ರೀತಿ ಒಂದು ಅಕ್ರಮಗಳಲ್ಲಿ ಬಂದಿಯಾಗಿದ್ದಾರೆ. ನಾನು ಸ್ವತಂತ್ರವಾಗಿ ನಾನು ಇಷ್ಟಪಟ್ಟು ಬಂದಿದ್ದೀನಿ ಮೇಡಮ್, ನಾನು ಬದಲಾಗಬೇಕು, ಈ ಕೆಟ್ಟ ಚಟದಿಂದ ಆಚೆ ಬರಬೇಕು, ನಾನು ಒಳ್ಳೆ ಮನುಷ್ಯನಾಗಿ ಸಮಾಜದಲ್ಲಿ ನಾನು ಈ ಚಟನ ಬಿಟ್ಟು ನಾನು ಒಳ್ಳೆ ರೀತಿ ಬದುಕಿ ನನ್ನ ಕುಟುಂಬನ ಒಳ್ಳೆ ರೀತಿ ನೋಡ್ಕೊಂತೀನಿ ಅಂದವ್ರಿಗೆ I will help you. ನಾವು ಸಪೋರ್ಟಿವ್ ಆಗಿ ನಿಂತ್ಕೊಂತೀವಿ. ಆ ಸಪೋರ್ಟಿವ್ ಯಾವ ತರ ಇರಬೇಕು? ಗಾಳಿ ಬೆಳಕು ಸಿಗಬೇಕು, ಹೊಟ್ಟೆ ತುಂಬಾ ಊಟ ಸಿಗಬೇಕು. ಯಾರು ಇಲ್ಲಿ ಬಂದು ಈ ರಿಯಾಬ್ ಈ ಕೇಂದ್ರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಓವರ್ ಆಲ್ ಕರ್ನಾಟಕ ಕೇಂದ್ರದ ಬಗ್ಗೆ ಮಾತಾಡ್ತಿದ್ದೀನಿ. ಪ್ರತಿಯೊಬ್ಬನ್ಗೆ ಯಾರ ಮೇಲೂ ಹಲ್ಲೆ ಆಗ್ಬಾರ್ದು. ದನಕ್ಕೆ ಹೊಡೆದಂಗೆ ಹೊಡಿತಾ ಇದ್ದಾರೆ, ಅಮಾನುಷವಾಗಿ ಹೊಡಿತಾ ಇದ್ದಾರೆ. ಯಾರ ಮೇಲೂ ಹಲ್ಲೆ ಆಗ್ಬಾರ್ದು. ಯಾಕಾಗ್ಬೇಕು? ನೀವು ಬಂದಿರೋದೇನಕ್ಕೆ? ನಾನು ಬದಲಾಗ್ತೀನಿ, ನಾನು ಕುಡಿಯೋದನ್ನ ಬಿಡ್ತೀನಿ, ಒಳ್ಳೆ ಮನುಷ್ಯನಾಗಿ ನಾನು ಬದುಕ್ತೀನಿ ಅಂತ ನೀವು ಬದಲಾಗೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ.
ಅಲ್ಲ ಇಲ್ಲ ಇಲ್ಲ ಇಲ್ಲ.
ಒಳ್ಳೆ ರೀತಿಯಲ್ಲಿ ಬದಲಾಗ್ಬೇಕು, ಒಳ್ಳೆ ರೀತಿಯಲ್ಲಿ ಬದಲಾಗ್ಬೇಕು.
ಏ ಅಲ್ಲ ರೀ, ಯಾರ ಕಡ್ರಿ ನೀವುಗಳೆಲ್ಲ ಕಟ್ ಮಾಡ್ತಾ ಇರೋದು, ನೀವುಗಳು ಮಾಡ್ತಾ ಇರೋದು.
ಬದಲಾಗಿ ನೀವು ಆಚೆ ಹೋಗ್ಬೇಕು, ನಿಮ್ಮ ಕುಟುಂಬಗಳ ಜೊತೆ ನೀವು ಚೆನ್ನಾಗಿ ಬದುಕ್ಬೇಕು. ಆದ್ರೆ ಇಲ್ಲೇ ಹೆಣ ಆಗ್ಬಾರ್ದಲ್ವಾ? ನಾನು ಈ ಒಂದು ಕೇಂದ್ರದ ಬಗ್ಗೆ ಹೇಳ್ದೆ, ಈ ಕೇಂದ್ರದಲ್ಲಿ ನಿಮ್ಗೆ ಏನು ತೊಂದರೆ ಆಗದೇನೆ ಇರ್ಬೋದು, ನೀವೆಲ್ಲರೂ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರ್ಬೋದು. ಈ ರೀತಿ ಹತ್ತಾರು ಕೇಂದ್ರಗಳನ್ನ ನಾನು ಇನ್ವೆಸ್ಟಿಗೇಷನ್ ಮಾಡಿದಾಗ ಸರಿ ಸುಮಾರು 30ಕ್ಕೂ ಹೆಚ್ಚು ಕೇಂದ್ರಗಳನ್ನ ಖುದ್ದು ನಾನೇ ನಿಂತು ಅಲ್ಲ ಅಲ್ಲ, ದೇವನಹಳ್ಳಿ ಭಾಗದಲ್ಲಿ ಸತ್ತೋದ್ರು, ನೆಲಮಂಗಲ ಭಾಗದಲ್ಲೂ ಒಂದು ಸತ್ತೋಯ್ತು.
ಸತ್ತೋದ್ರು ಅಂತಂದ್ರಲ್ಲ, ಅಲ್ಲೇ ಇಟ್ಟೈತಿರೋದು.
ರೀಸೆಂಟ್ ಆಗಿ ಒಂದು ಬಾಗ್ಲು ಹಾಕಿದ್ರು, ಒಂದು ಏನು ಪೈಪ್, ಯಾವ್ದು ಈ ನೀರಿನ ಪೈಪ್ ತರ ಬರುತ್ತಲ್ಲ, ಆ ಪೈಪ್ ತಗೊಂಡ್ ಬೇಕಾದಂಗ್ ಹೊಡಿತಾ ಇದ್ದಾರೆ. ಬೇಗ ಆ ಹುಡುಗ ಅಯ್ಯೋ ಅಮ್ಮ ಅಪ್ಪ ಅಂತ ನರಳ್ತಾ ಇದ್ದಾನೆ, ಕೇಳೋರಿಲ್ಲ ಹೇಳೋರಿಲ್ಲ. ಇದೇ ವಿಚಾರವಾಗಿ ಮಾನವ ಹಕ್ಕು ಆಯೋಗವರೆಗೂ ಹೋಗಿದ್ದೀನಿ. ಮಾನವ ಹಕ್ಕು ಆಯೋಗದವರೆಗೂ ಹೋಗಿ, ಸರ್ ಈ ಒಂದು ಆಸ್ಪತ್ರೆಗಳನ್ನ ಲೀಗಲ್ ಆಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಯಾವ ಒಬ್ಬ ಪೇಷಂಟ್ ಇದಾರಲ್ಲ ತಾನಾಗೆ ಬರ್ಬೇಕು, ನಾನು ತಾನಾಗೆ ಬದಲಾಗ್ತೀನಿ ಅಂತ ಬಂದು ಆತ ಬದಲಾಗ್ಬೇಕು, ಆತನ ಮೇಲೆ ಯಾವುದೇ ರೀತಿ ಹಲ್ಲೆಗಳು ನಡಿಬಾರ್ದು, ಆತ ದೌರ್ಜನ್ಯ ಯಾರು ಮಾಡಬಾರ್ದು, ಆತನ್ಗೇನಾದ್ರು ಕಷ್ಟ ಆದ್ರೆ ಪೊಲೀಸ್ ಸಹಾಯ ಬೇಕು ಅಂತಂದ್ರೆ ಆತ ಪೊಲೀಸ್ ಸಹಾಯ ತಗೊಳ್ಳೋ ತರ ಅವಶ್ಯ ಅವನಿಗೆ ಒಂದು ಸೌಲಭ್ಯ ಕಲ್ಪಿಸ್ಕೊಡ್ಬೇಕು. ತನ್ನ ಕುಟುಂಬದವ್ರ ಜೊತೆ ನನಗೆ ಮಾತಾಡ್ಬೇಕು ಅಂದ್ರೆ ಯಾವಾಗ ಬೇಕಾದ್ರೂ ಅವನ ಹಕ್ಕು ಅದು. ಅವನ ಕುಟುಂಬದವ್ರ ಜೊತೆ ಮಾತಾಡೋದಕ್ಕೆ ಅವಕಾಶ ನೋಡಿ,
ನೀವು ಏನೋ ನಮ್ಮ ಹಸ್ಬೆಂಡ್
ಬೀಗ ಹಾಕೊಂತಾರೇನ್ರಿ ಯಾರಾದ್ರು?
ನೀವಾದ್ರೂ ಕಿರ್ಚಾಡ್ತಿದ್ದೀರಾ ಅಲ್ಲ ಅಲ್ಲ, ನೀವಾದ್ರೂ ಕಿರ್ಚಾಡ್ತಿದ್ದೀರಾ
ಬೀಗ ಹಾಕ್ತಾರ? ಒಬ್ಬರ ಅಧಿಕಾರಿಗಳನ್ನ ಕುಣಿಸ್ಕೊಂಡು ಬೀಗ ಹಾಕಿದೀರಾ ಅಂದ್ರೆ?
ಮೇಡಮ್ ಏನ್ ಗೊತ್ತಾ ಸರ್, ಒಂದ್ ನಿಮಿಷ, ನಾವು ನಿಮಗೋಸ್ಕರ ಬೀಗ ಹಾಕ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನೀವು ತೆಗೀರಿ, ನಿಮ್ಗೋಸ್ಕರ ಬೀಗ ಹಾಕ್ತಾ ಇಲ್ಲ.
ಸುಮ್ಮನೆ ಅಧಿಕಾರಿಗಳು ಅಲ್ಲ, ಅವ್ರು ಹೇಳಿದೆ ಮತ್ತೆ ಅಧಿಕಾರಿಗಳು
ಇರಿ ಇರಿ ಇರಿ,
ನಾವ್ ಏನಕ್ಕೆ ಬೀಗ ಹಾಕಿದ್ದು ಅಂದ್ರೆ ಪೇಷಂಟ್ಗಳು ಹೋದ್ರೆ ಗೊತ್ತಾಗಲ್ಲ.
ನೀವು ಕೂಗಿದ್ರಿ ಅಂತ ಹೇಳಿದ್ರಿ, ನೀವೇ ಕರೆದ್ರಿ ಅವ್ರನ್ನ ಅಂತ ಹೇಳಿದ್ರಿ.
ಒಬ್ಬರ ಅಧಿಕಾರಿನ ಸೇರಿಸಿ ಬೀಗ ಹಾಕಿರೋದು ತಪ್ಪಲ್ವಾ?
ಪೇಷಂಟ್ಗಳು, ಅಯ್ಯೋ ಸರ್, ಪೇಷಂಟ್ಗಳು ಓಡೋಗ್ತಾರೆ ಅಂತ ಬೀಗ ಹಾಕಿರೋದು.
ಹೋಗ್ತೀರಾ ಹೋಗ್ತೀರಾ ನೀವು? ಹೋಗ್ತೀರಾ ನೀವು?
ನಾವ್ಯಾಕೆ ಹೋಗೋಣ?
ಹೋಗಲ್ಲ, ನಾವ್ ಹೋಗಲ್ಲ,
ನಾವ್ ಹೋಗಲ್ಲ
ಹೋಗ್ತೀರಾ ನೀವು?
ಹೋಗಲ್ಲ. ನೀವೇ ಕಳ್ಸೋದು, ನಾವು ಪೊಲೀಸರು ಬರೋವರೆಗೂ
ಅಲ್ಲ, ನೀವಿಬ್ರು ಬಂದಿರೋ ತಪ್ಪಲ್ವಾ?
ಹೋಗೋಣ ಇಲ್ಲಿ
ಹೋಗಲ್ಲ.
ಅಧಿಕಾರಿಗಳೇ ನಿಮ್ಗೆ ಏನಾದ್ರು ಮಾಡಿದೀವ?
ನೀವೇ ಅಲ್ಲ, ನೀವೇ
ಏನ್ ಮಾಡೋದು ನಿಮ್ಗೆ?
ನಮ್ ಕಡೆಯಿಂದ ಏನಾದ್ರು ತೊಂದರೆ ಆಗಿದೆಯಾ ಅಧಿಕಾರಿಗಳೇ?
ಹೋಗಿ ಅಂದ್ರೂ ಹೋಗಲ್ಲ. ನೀವೇ ಹೋಗಿ ಅಂದ್ರು ಪೊಲೀಸರು ಬರೋವರೆಗೂ ನಾವು ಹೋಗಲ್ಲಪ್ಪ.
ಅಧಿಕಾರಿಗಳಿಗೆ ತೊಂದರೆ ಆಗಿಲ್ಲ, ಪಾಪ ನಿಮ್ಗೆ ಯಾಕೋ ತೊಂದರೆ ಆಗ್ತಾ ಇದೆ?
ಅಲ್ಲ, ಹೋಗ್ತೀರಾ ಅಂತ ಕೇಳಿದ್ರೆ
ಅಲ್ಲ ಅಲ್ಲ, ನೀನೇ ಹೋಗಿ ಮೇಡಮ್ ಅಂದ್ರು ಪೊಲೀಸರು ಬರೋವರೆಗೂ ನಾನು ಹೋಗಲ್ಲ.
ಆತ್ಮಾನಂದ ಕಡೆಯವರ
ರೀ, ನಮ್ಗೆ ಯಾಕ್ರಿ ತೊಂದರೆ ಆಗುತ್ತೆ?
ಪೊಲೀಸರು ಬರ್ದೇ ನೀನ್ ಹೋಗಿ ಮೇಡಮ್ ಅಂತ ತಳ್ಳಿ ಬಿಡು, ಅಲ್ಲೇ
ತೊಂದರೆ ಆಗಿದೆ ಅಲ್ಲ ಮಲಗಿರಿ.
ಅಯ್ಯೋ,
ನಿಂತ್ಕೊಂತೀವಿ ನಾನು ಹೋಗಲ್ಲ.
ಅಲ್ಲ, ಕೇಳಿದೆ ನಾನು ನಿಮ್ನ. ಅಲ್ಲ, ಬಿ ಹಾಕ್ಬಿಟ್ಟಿದ್ರಲ್ಲ ನಾವು ಅವ್ರಿಗೆ ಬೀಗ ಹಾಕ್ಬಿಟ್ಟಿದ್ರಲ್ಲ, ಹೋಗ್ತೀರಾ ಅಂತ ಕೇಳಿದೆ ನಾನು.
ನೀನಾದ್ರೂ ತಳ್ಳು ಬಿಡು, ನಾವ್ ಅಲ್ಲೇ ನಿಂತ್ಕೊಂತೀವಿ ಹೊರ್ತು ನಾವ್ ಹೋಗಲ್ಲ.
ನಾವು ಬೀಗ ಹಾಕಿದ್ದೇನಂದ್ರೆ ಯೂಶುವಲ್ ಆಗಿ ಬೀಗ ಹಾಕ್ತೀವಿ, ಪೇಷಂಟ್ಗಳು ಬಂದಾಗ ಓಡೋಗ್ತಾರೆ ಅನ್ನೋ ಇದಕ್ಕೆ ಅವ್ರ ಸೆಕ್ಯೂರಿಟಿ ಬೀಗ
ನಾನು ಕೇಳಿದೆ, ಹೋಗಿರ್ತೀರಲ್ಲ ನೀವು, ಹೋಗ್ಬೇಕು, ಇಲ್ಲೇ ಇರ್ಬೇಕೇನೋ ಅವ್ರಿಗೆ ಅಂತ ಕೇಳಿದೆ ನಾನು.
ಈಗ ಸರ್ ಏನ್ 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 ತಗೊಂತೀರಾ ಸರ್ ಇವಾಗ?
ಹಾಕಿರೋದು.
ಜೊತೆ ಬಂದಿದ್ದೀನಿ.
ಬರಂಗಿಲ್ಲ. ಆಫೀಸರ್ ಬರಬೇಕು ಅಂದ್ರೆ ನಂದ್ರಲ್ಲಿ ಏನಾದ್ರು ರೂಲ್ಸ್ ತಪ್ಪಾಗಿದೆಯಾ ಸರ್?
KPME act ಗೊತ್ತಿದೆಯಾ ಸರ್? ಎನಿ ಟೈಮ್ ವರ್ಷದ 20 ವರ್ಷದ 360 325 ದಿನ ಯಾವತ್ತು ಬೇಕಾದ್ರೂ ಬರ್ಬೋದು ಸರ್.
ಗೊತ್ತಿದೆ ಮೇಡಮ್. ಸರ್ ಬರೋದಕ್ಕೆ ನನಗೆ ತೊಂದರೆ ಇಲ್ಲ ಮೇಡಮ್. ಸರ್ ವಿಡಿಯೋ ಮಾಡಿದ್ರೆ ತೊಂದರೆ ಇಲ್ಲ ಮೇಡಮ್.
ವಿಡಿಯೋ ಮಾಡಿಕೊಡಿ ಸರ್.
ನೀವು
Okay, fine.
ನಂಗೆ DHO ಕಡೆಯಿಂದ ಬರಬೇಕು ಸರ್, ನಾನು ಕೇಳ್ತೀನಿ ಸರ್.